ಸಹಕಾರಿ ಸಂಘದ ಭೀಷ್ಮ KH Patil ಅವರ ಬಗ್ಗೆ ಬಹಳಷ್ಟು ಮನದಾಳದ ಮಾತುಗಳನ್ನಾಡುತ್ತಾ ನಮ್ಮೆಲ್ಲರ ನೆಚ್ಚಿನ ನಾಯಕರು ಡಾಕ್ಟರ್ HK Patil ಅವರು ಸನ್ಮಾನ್ಯ ಶ್ರೀ DR Patil ಅವರ ಕಾರ್ಯವೈಖರಿಗಳ ಬಗ್ಗೆ ಹಾಗೆ ಶಿಕ್ಷಣದ ಬಗ್ಗೆ ಬಹಳಷ್ಟು ಒತ್ತು ಕೊಟ್ಟು ಮಾತಾಡಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ ಡಾಕ್ಟರ್ Mallikarjun Kharge ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸೋಣ. ಧನ್ಯವಾದಗಳು ಸರ್. ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ವಿಶೇಷ ಅತಿಥಿಗಳಾಗಿ ಆಗಮಿಸಿದಂತ ಕರ್ನಾಟಕ ಸರ್ಕಾರದ ಮಾನ್ಯ ಅರಣ್ಯ ಜೀವ ಪರಿಸ್ಥಿತಿ ಹಾಗೂ ಪರಿಸರ ಸಚಿವರಂತ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸರ್ ನಮ್ಮೆಲ್ಲರನ್ನು ಉದ್ದೇಶಿಸಿ ಈ ಶತಮಾನೋತ್ಸವ ಕಾರ್ಯಕ್ರಮ ಉದ್ದೇಶಿಸಿ ವೇದಿಕೆಗೆ ಮಾತನಾಡಲಿಕ್ಕೆ ಆಹ್ವಾನಿಸಿದ್ದೀನಿ. ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸರ್.
ಸಹಕಾರ ರಂಗದ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
Bhishma, ಹುಲ್ಕೋಟಿಯ ಹುಲಿ ಎಂದೇ ಖ್ಯಾತರಾದಂಥ ಸ್ವರ್ಗೀಯ KH Patil ಸಾಹೇಬರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ, ಈ ಐತಿಹಾಸಿಕವಾದಂತಹ ಕಾರ್ಯಕ್ರಮದ ಉದ್ಘಾಟಕರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಷ್ಟ್ರೀಯ ನಾಯಕರು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕರು, ನಮ್ಮ ಮಾರ್ಗದರ್ಶಕರು ಆದಂತ ಮಾನ್ಯ ಶ್ರೀ Mallikarjun Kharge ಅವರ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಇನ್ನೋರ್ವ ನಮ್ಮ ನೆಚ್ಚಿನ ನಾಯಕರು, ಉಪಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ D K Shivakumar ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷರು, ಆಯೋಜಕರು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರು ಆದಂತ ಮಾನ್ಯ ಶ್ರೀ HK Patil ಸಾಹೇಬ್ರೆ, ಇನ್ನೋರ್ವ ನಮ್ಮ ರಾಜ್ಯ ಕಂಡಂತ ಅಪರೂಪದ ರಾಜಕಾರಣಿ, ಅತ್ಯಂತ ಹಿರಿಯರು, ಸನ್ಮಾನ್ಯ ಸಭಾಪತಿಗಳು ಆದಂತ
ಕ್ಷಮಿಸಬೇಕು, ನನಗೆ ಫ್ಲೈಟ್ ಇದೆ, ನಾ ಅದಕ್ಕೆ ಹೋಗ್ತಾ ಇದ್ದೀನಿ. ತಾವ್ಯಾರು ಸ್ಟೇಜ್ ಮೇಲೆ ಇದ್ದವರು ಹೇಳ್ಬಾರ್ದು, ಇಲ್ಲಿ ಕುಂತವ್ರಂತೂ ಹೇಳಂಗೆ ಇಲ್ಲ, ಯಾಕಂದ್ರೆ ಅವ್ರು ಚೆನ್ನಾಗಿ ಸುಖವಾಗಿ ಕೂತಿದ್ದಾರೆ. ಅದಕ್ಕೆ ಇವರೇ ಲೀಡರ್ಗಳೇ ಗಲಾಟೆ ಮಾಡೋದು. ಅದಕ್ಕೆ ದಯವಿಟ್ಟು ಯಾರೂ ಬರಬಾರ್ದು, ಇಲ್ಲೇ ಕೂತ್ಕೊಳ್ಳಿ, ನನಗೆ ಆಶೀರ್ವಾದ ಮಾಡಿ ಕಳಿಸಿ ಅಂತ ಹೇಳಿ ಕೇಳಿ. ಓಕೆ.